ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. Dasara ಪ್ರಾರಂಭ ಆಗಿದೆ. ಮಾವುತ ಕವಾಡಿಗಳು ಅರಮನೆಗೆ ಬಂದು ನೆಲೆಯೂರಿದ್ದಾರೆ. ಹಾಗೆ ಅದರ ಜೊತೆಯಲ್ಲಿ ಅವರ ಕುಟುಂಬದವರು, ಮಕ್ಕಳು ಮರಿ ಎಲ್ಲರೂ ಜೊತೆಯಲ್ಲಿ ಸೇರಿರ್ತಾರೆ. ಸೊ ಏನು ಬಂದಂಥ 1.5 ತಿಂಗಳು, 2 ತಿಂಗಳು ಅರಮನೆಯಲ್ಲಿ ಮಾವುತ ಕವಾಡಿಗಳ ಕುಟುಂಬ ಕೂಡ ಇರುತ್ತೆ. ಮಕ್ಕಳಿಗೆ ಎಲ್ಲೋ ಒಂದು ಕಡೆ ಒಂದು ಎಂಟರ್ಟೈನ್ಮೆಂಟನ್ನು, ಹಾಗೆ ಅವ್ರಿಗೆ ಎಜುಕೇಷನನ್ನು, ಇದೆಲ್ಲವನ್ನು ಕೊಡುವಂಥ ನಿಟ್ಟಿನಲ್ಲಿ ಪ್ರತಿ ವರ್ಷವೂ ಮಕ್ಕಳಿಗೆ ಒಂದು ಎಜುಕೇಷನ್ನು ಹಾಗೆ ಅದಕ್ಕೆ ಬೇಕಾದಂಥ ಒಂದು ಎಂಟರ್ಟೈನ್ಮೆಂಟನ್ನು ಕೊಡೋದಕ್ಕೆ ಒಂದು ಏನು ಟೀಮ್ ವರ್ಕ್ ಮಾಡ್ತಾ ಇರುತ್ತೆ, ಒಂದು ಟೀಚಿಂಗ್ ಟೀಮ್ ವರ್ಕ್ ಮಾಡ್ತಾ ಇರುತ್ತೆ. ಸೊ ಯಾವ ರೀತಿ ಇದು, ಹಾಗೆ ಮಕ್ಕಳು ಇದರಿಂದ ಏನೆಲ್ಲ ಬೆನಿಫಿಟ್ಸನ್ನು ತಗೊಳ್ತಾರೆ, ಬನ್ನಿ ಅದನ್ನು ತಿಳ್ಕೊಳ್ಳೋಣ. ಸೊ ಇವಾಗ ನಾವು ಪ್ಯಾಲೇಸ್ನಲ್ಲಿ, ಅಂದರೆ ಅರಮನೆ ಆವರಣದಲ್ಲೇ ಇರುವಂಥ ಒಂದು ಜಾಗದಲ್ಲಿ ಪ್ರತಿ ವರ್ಷವೂ ಕೂಡ ಇಲ್ಲಿ ಮಕ್ಕಳಿಗೆ ಎಜುಕೇಷನನ್ನು ಹಾಗೆ ಮಕ್ಕಳಿಗೆ ಬೇಕಾದಂಥ ಒಂದು ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಏನಿದೆ ಅದನ್ನು ನೆರವೇರಿಸ್ತಾರೆ. ಸೊ ಈಗ ನಮ್ಮ ಜೊತೆ ಶ್ರೀಕಂಠ ಸರ್ ಇದ್ದಾರೆ, ಅವ್ರ ಹತ್ರ ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಗೊಳ್ಳೋಣ. ಸರ್ ನಮಸ್ತೆ ಸರ್, ನಿಮ್ಮ ಕಿರುಪರಿಚಯವನ್ನು ಮಾಡಿಕೊಡ್ಬೋದಾ?
ನಮಸ್ತೆ ಮೇಡಮ್. ನನ್ನ ಹೆಸರು MB Srikantha ಸ್ವಾಮಿ ಅಂಥೇಳಿ. ಈಗ ಇದೇ ವಲಯದಲ್ಲಿ ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ಕೆಲಸ ಮಾಡ್ತಾ ಇದ್ದೇನೆ.
ಹ್ಞೂ
ಮತ್ತು ಈ ಶಾಲೆ ನಮ್ಮ ವಲಯಕ್ಕೆ ಬರೋದ್ರಿಂದ, ನಮ್ಮ ಕಂಟ್ರೋಲಲ್ಲೇ ಬರೋದ್ರಿಂದ, ಸೊ ನಾವು ಈ ಕಾಡಿನಿಂದ ಬಂದಂಥ ಮಾವುತರ ಮಕ್ಕಳಿಗೆ ತಾತ್ಕಾಲಿಕವಾಗಿ ಅವ್ರಿಗೆ ಲರ್ನಿಂಗ್ ಗ್ಯಾಪ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ, ಆ ಲರ್ನಿಂಗ್ ಗ್ಯಾಪ್ ಆಗಬಾರ್ದು ಅನ್ನೋವಂಥ ಕಾರಣಕ್ಕೆ ಇವ್ರಿಗೆ ಇಲ್ಲಿ ತಾತ್ಕಾಲಿಕವಾದ ಶಾಲೆಯನ್ನು ಇವ್ರು ಎಷ್ಟು ದಿವಸ ಇರ್ತಾರೋ ಅಷ್ಟು ದಿವಸ ಇಲ್ಲಿ ಶಾಲೆಯನ್ನು ನಡೆಸ್ತೇವೆ, ಇನ್ಕ್ಲೂಡಿಂಗ್ ಸಂಡೇಸ್.
ಹಾಂ ಹ್ಞೂ ಹೌದು. ಹಾಂ. ಓ ಓಕೆ ಸರ್, ಈಗ ಇಲ್ಲಿ ಬರುವಂಥ ಎಲ್ಲ ಮಕ್ಕಳುಗಳು ಬೇರೆ ಬೇರೆ ಒಂದು ವಯಸ್ಸಿನ ಇದರಲ್ಲಿ ಇರ್ತಾರೆ. ಅಂದರೆ ಒಂದು ಮಕ್ಕಳು 1ನೇ ಕ್ಲಾಸ್ ಓದ್ತಿರ್ತಾರೆ, ಮತ್ತೊಂದು ಮಕ್ಕಳು 10ನೇ ಕ್ಲಾಸ್ ಓದ್ತಾ ಇರ್ತಾರೆ.
ಹೌದು
ಯಾವ ರೀತಿ ಇದನ್ನು ಸ್ಕೆಡ್ಯೂಲಿಂಗ್ ಮಾಡ್ಕೋತೀರಾ ಸರ್?
ಮೇಡಮ್, ಅವ್ರಿಗೆ 1ರಿಂದ 10ನೇ ಕ್ಲಾಸ್ಗೆ ಬಂದಂತಹ ಮಕ್ಕಳಿಗೆ ಫಸ್ಟ್ ನಾವು ಪ್ರಾರಂಭದಲ್ಲಿ ಒಂದು ಇನಿಷಿಯಲ್ ಟೆಸ್ಟ್ ಮಾಡ್ತೀವಿ.
ಹ್ಞೂ
ಸೊ ಅವರ ಲರ್ನಿಂಗ್ ಲೆವೆಲ್ ಯಾವುದಿದೆ ಅಂತ ಹೇಳಿ ಐಡೆಂಟಿಫೈ ಆಗಬೇಕು.
ಓಕೆ.
ಸೊ ನಮ್ಮಲ್ಲಿ 1ರಿಂದ 10ನೇ ಕ್ಲಾಸ್ವರೆಗೆ ವೇರಿಯಸ್ ಕ್ಲಾಸಸ್ಸಲ್ಲಿ ಇದ್ದರೂ ಕೂಡ ಆ ಮಕ್ಕಳು ಲರ್ನಿಂಗ್ ಎಲ್ಲ ಮಕ್ಕಳ ಲರ್ನಿಂಗ್ ಒಂದೇ ರೀತಿ ಇರುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಞೂ ಹೌದು.
ಸೊ ಕೆಲವ್ರಿಗೆ ಲರ್ನಿಂಗ್ ಗ್ಯಾಪ್ ಇರುತ್ತೆ.
ಹಾಂ.
ಆ ಗ್ಯಾಪ್ ಇರುವಂಥ ಮಕ್ಕಳಿಗೆ ನಾವು ಈಗ ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ಗೌರ್ಮೆಂಟ್ ಆಫ್ ಕರ್ನಾಟಕ ಎರಡೂ ಸೇರಿ ಒಂದು ಪ್ರೋಗ್ರಾಮ್ ಮಾಡಿದ್ದಾರೆ,
ಹ್ಞೂ
ಫೌಂಡೇಶನಲ್ ಲರ್ನಿಂಗ್ ಆ್ಯಂಡ್ ನ್ಯೂಮರಸಿ ಅಂತ ಹೇಳಿ.
ಓಕೆ.
ಸೊ ಯಾವುದೇ ಮಗು 2026ನೇ ಇಸ್ವಿ ಒಳಗಡೆ ನಮ್ಮಲ್ಲಿ ಇರುವಂತಹ, ನಮ್ಮ ದೇಶದಲ್ಲಿರುವಂಥ ಯಾವುದೇ ಮಗು ಈ ಫೌಂಡೇಶನಲ್ ಲಿಟ್ರಸಿ ಮತ್ತು ನ್ಯೂಮರಸಿಯಿಂದ ವಂಚಿತರಾಗಬಾರ್ದು, ಅವ್ರು ಎಲ್ಲರೂ ಕಲ್ತಿರಬೇಕು ಅಂಥೇಳಿ.
ಹ್ಞೂ ಹ್ಞೂ
ಸೊ ಆ ಕಾನ್ಸೆಪ್ಟನ್ನೇ ನಾವು ಬಳಸ್ಕೊಂಡು ಇಲ್ಲಿಗೆ ಬಂದಂತಹ ಲರ್ನಿಂಗ್ ಗ್ಯಾಪ್ ಇರುವಂಥ ಮಕ್ಕಳಿಗೆ ಅವ್ರಿಗೆ ಅಪ್ರೋಪ್ರಿಯೇಟಾಗಿ ಈಗ ಅವ್ರಿಗೆ ಕೂಡೋದು, ಮ್ಯಾಥಮೆಟಿಕ್ಸ್ ಆದರೆ ಕೂಡೋದು, ಕಳೆಯೋದು, ಗುಣಿಸೋದು, ಭಾಗಿಸೋದು, ಆ ಥರದ ನ್ಯೂಮರಿಕಲ್ ಆಪ್ರೇಷನ್ಸ್ ಗೊತ್ತಾಗಬೇಕು, ಅದು ಫೌಂಡೇಶನ್.
ಹ್ಞೂ ಹ್ಞೂ
ಹಾಗೆಯೇ ಭಾಷೆ ಕಲಿಯುವಾಗ ಕನ್ನಡ, ಆಂಗ್ಲ ಮತ್ತು ಹಿಂದಿ ಭಾಷೆ ಕಲಿಯೋದಕ್ಕೆ ಅವ್ರಿಗೆ ಬೇಕಾದಂಥ ಅಕ್ಷರ, ಕಾಗುಣಿತ ಮತ್ತು ಈ ಥರದ್ದು ವಾಕ್ಯಗಳ ರಚನೆ ಮಾಡೋದು ಮತ್ತು ಡಿಕ್ಟೇಷನ್ ಕೊಟ್ಟರೆ ಬರೆಯುವಂಥದ್ದು, ಈ ಥರದ ಬೇಸಿಕ್ ಕಾನ್ಸೆಪ್ಟ್ ಗೊತ್ತಿಲ್ಲ ಅಂದರೆ ಆ ಮಕ್ಕಳಿಗೆ ಆ ಕೆಲಸವನ್ನು ಫಸ್ಟು ನಿರ್ವಹಿಸ್ತಾ ಇದ್ದೇವೆ.
ಹ್ಞೂ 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 ಹ್ಞೂ
ಮತ್ತು ಗೊತ್ತಿರೋ ಅಂಥವ್ರಿಗೆ ನಾವು ಸಬ್ಜೆಕ್ಟ್ ಈಗ ನಮ್ಮಲ್ಲಿ ನಮ್ಮ ನೋಡಲ್ ಆಫೀಸರ್ ಮಾಡಿರುವಂಥದ್ದು ಡಾಕ್ಟರ್ ವಿಜಯ್ ಕುಮಾರ್ ಅಂತ ಹೇಳಿ, ಅವರು ಇಲ್ಲಿ ನೋಡಲ್ ಆಫೀಸರು ನಮ್ಮ ಇದಕ್ಕೆ.
ಹ್ಞೂ ಓಕೆ.
ಸೊ ಅವರು ಹೈಸ್ಕೂಲ್ ಟೀಚರ್ ಕೇಡ್ರವರು. ಮತ್ತು ನಮ್ಮ ಆಫೀಸ್ನಲ್ಲೇ ಹೈಸ್ಕೂಲ್ ಟೀಚರ್ ಕೇಡ್ರನ್ನ ಅಧಿಕ ಆಫೀಸರ್ಸು ನಮ್ಮಲ್ಲಿದ್ದಾರೆ, ನಮ್ಮ ಜೊತೆಯಲ್ಲಿ ನಮ್ಮ ಅಂಡರಲ್ಲಿ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಅವರನ್ನು ಬಳಸ್ಕೊಂಡು ನಾವು ಈ ಮಕ್ಕಳಿಗೆ ಅವ್ರಿಗೆ ಚೆನ್ನಾಗಿ ಕಲ್ತಿರೋ ಅಂಥ ಫೌಂಡೇಶನ್ ಲರ್ನಿಂಗ್ ಚೆನ್ನಾಗಿದೆ ಅಂದರೆ ಆ ಮಕ್ಕಳಿಗೆ ಸಿಲೆಬಸ್ನೇ ಸ್ಟಾರ್ಟ್ ಮಾಡ್ಕೊಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಪ್ರತಿ ಟೈಮ್ ಟೇಬಲ್ನ ಫ್ರೇಮ್ ಮಾಡುವಾಗ ಈ ಮಕ್ಕಳಿಗೆ ನಾವು ನಾರ್ಮಲ್ ಮಕ್ಕಳಿಗೆ ಇರೋ ರೀತಿಯಲ್ಲಿ ಟೈಮ್ ಟೇಬಲ್ ಫ್ರೇಮ್ ಮಾಡಿದ್ರೆ ಆಗೋದಿಲ್ಲ.
ಹ್ಞೂ
ಸೊ ಅವ್ರಿಗೆ ಆ್ಯಕ್ಟಿವಿಟಿ ಬೇಸ್ಡ್ ಲರ್ನಿಂಗೇ ಆಗಬೇಕು.
ಓಕೆ.
ಮತ್ತು ಎರಡನೇದಾಗಿ ಪ್ರತಿ ಟೈಮ್ ಒಂದು ಪೀರಿಯಡ್ ನಂತರ, ಒಂದು ಅವಧಿ ನಂತರ ಒಂದು ಬ್ರೇಕ್ ಕೊಡಬೇಕು.
ಓಕೆ.
ಆ ಬ್ರೇಕ್ನಲ್ಲಿ ಅವ್ರಿಗೊಂದು ಡ್ಯಾನ್ಸ್ ಮಾಡಿಸ್ಬೇಕು ಅಥವಾ ಒಂದು ಏನಾದರೂ ಒಂದು ಹಾಡು ಹೇಳಿಸ್ಬೇಕು, ಒಂದು ಸ್ಕಿಟ್ ಮಾಡಿಸ್ಬೇಕು.
ಓ, ಸೂಪರ್. ಹಾಂ
ಆ ಥರದ್ದು ಇದನ್ನು ಇನ್ಕಾರ್ಪೊರೇಟ್ ಮಾಡ್ಕೊಂಡಿರೋದ್ರಿಂದ ಟೈಮ್ ಟೇಬಲ್ನಲ್ಲಿ ಸೊ ಅವ್ರಿಗೆ ಕಲಿಕೆಯಲ್ಲಿ ತುಂಬ ಆಸಕ್ತಿದಾಯಕವಾಗಿ ಕಲಿತಾ ಇದ್ದಾವೆ ಮಕ್ಕಳು.
ಹಾಂ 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 ಓಕೆ.
ಸೊ ಅದಿಲ್ಲ ಅಂತಂದರೆ ಏನಾಗ್ತದೆ, ಮೊನೋಟನಸ್ ಆಗಿಬಿಟ್ರೆ ಸೊ ಅವ್ರಿಗೆ ಅಲ್ಲೇ ನಾವು ಅಲ್ಲೇ ಚೆನ್ನಾಗಿತ್ತು ಆ ಥರ ಅಂತ ಹೇಳಿ.
ಹೌದು, ಸ್ವಲ್ಪ ಇಂಟ್ರೆಸ್ಟ್ ಡೈವರ್ಟ್ ಆಗುತ್ತೆ ಅಂತ ಹೇಳಿ
ಮತ್ತು ಇವರು ಸ್ವಲ್ಪ ಸ್ವಚ್ಛಂದವಾಗಿ ಬೆಳೆದಂಥ ಮಕ್ಕಳು ಕಾಡಿನಲ್ಲಿ.
ಮಕ್ಕಳು. ಹೌದು ಹೌದು.
ಸೊ ಹಾಗಾಗಿ ನಮ್ಗೆ ಆ ಥರದ್ದೆಲ್ಲ ಇಂಟರ್ವೆನ್ಷನ್ಸ್ನ ನಾವು ಇನ್ಕಾರ್ಪೊರೇಟ್ ಮಾಡ್ಕೊಂಡಿರೋದ್ರಿಂದ ತುಂಬ ಚೆನ್ನಾಗಿ ಕಲಿತಾರೆ ಮಕ್ಕಳು.
ಓಕೆ.
ಮತ್ತು ಹೋಗುವ ಸಂದರ್ಭದಲ್ಲಿ ಅವ್ರಿಗೆ ಇನ್ನೊಂದು ಅಸೆಸ್ಮೆಂಟ್ ಮಾಡ್ತೀವಿ, ಇಲ್ಲಿ ಬಂದ ನಂತರ ಅವರ ಪರ್ಫಾರ್ಮೆನ್ಸ್ ಹೇಗೆ ಅಂತ ಹೇಳಿ.
ಹಾಂ. ಹ್ಞೂ.
ಸೊ ಆವಾಗ ನಮಗೆ ಒಂದು ಗ್ರಾಫ್ ಸಿಗುತ್ತೆ, ಮಕ್ಕಳ ಕಲಿಕೆ ಚೆನ್ನಾಗಾಗಿದೆಯಾ ಇಲ್ವಾ ಅಂಥೇಳಿ.
ಓಕೆ ಓಕೆ ಸರ್, ಒಳಗಡೆ ಯಾವ ರೀತಿ ಇದೆ ನಮಗೆ ಪರಿಚಯ ಮಾಡಿಕೊಡ್ಬೋದಾ?
ಖಂಡಿತ ಖಂಡಿತ ಬನ್ನಿ. ಮೊಹಸಿನ್ ತಾಜ್ ಅಂತ ಹೇಳಿ ಇಲ್ಲಿ ನಮ್ಮ ವಲಯದಲ್ಲೇ ಒಂದು ಸ್ಕೂಲ್ನಲ್ಲಿ ಟೀಚರ್ ಅವರು.
ಹ್ಞೂ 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 ಹ್ಞೂ.
ಸೊ ಇವರು ದೋಷ್ is Muslim.
Okay.
ರಾಮಾಯಣದ ಪೂರ್ತಿ ಕಥಾನಕ ಅವರ ಶಾಲೆಯಲ್ಲಿ ಒಂದು ಲ್ಯಾಬ್ ಮಾಡಿದ್ದಾರೆ, ಕನ್ನಡ ಲ್ಯಾಬ್.
ಹ್ಞೂ. ಓ, ಓಕೆ.
ಅದರಲ್ಲಿ ನೀವು ಒಂದು ಸೈಡ್ ಈ ಕಡೆಯಿಂದ ಫುಲ್ ಬಂದರೆ ರಾಮಾಯಣದ ಕತೆ ಪೂರ್ತಿಯಾಗಿ ಸಿಗುತ್ತೆ ನಿಮಗೆ.
ಹಾಂ. ಹ್ಞೂ.
ಆ ಥರ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಫ್ಯಾಂಟಾಸ್ಟಿಕ್. ಓಕೆ ಮೇಡಮ್, ಎಲ್ಲಿ ವರ್ಕ್ ಮಾಡ್ತಾ ಇರೋದು, ಯಾವ ಭಾಗದಲ್ಲಿ?
VME Balabodhini ಅಂತ ಹೇಳಿ ನಮ್ಮ ಬ್ಲಾಕ್ನಲ್ಲೇ
ಓಕೆ ಓಕೆ. ಹಾಂ.
ಅಲ್ಲಿದ್ದಾರೆ.
ಹ್ಞೂ ಹ್ಞೂ.
ಸೊ ಆ ಇನ್ನೊಬ್ಬರು ದಿವ್ಯಾ ಪ್ರಿಯದರ್ಶಿನಿ ಅಂತ ಹೇಳಿ ಅವರು ಕುಕ್ರಳ್ಳಿ ಪ್ರೈಮರಿ ಸ್ಕೂಲಲ್ಲಿ ಇದ್ದಾರೆ.
ಓಕೆ. ಹ್ಞೂ ಹ್ಞೂ
ಸೊ ಇನ್ನೊಬ್ಬರು ಇವರು ಮೇಡಮ್ ನೂರ್ ಫಾತಿಮಾ ಅಂಥೇಳಿ.
ಹ್ಞೂ.
ಸೊ ಇವರು ಯಾವ್ದು ನಿಮ್ಮದು? ಉರ್ದು ರೆಹಮಾನಿಯಾ ಉರ್ದು ಸ್ಕೂಲು, ಅಲ್ಲಿ ಟೀಚರ್ ಇದ್ದಾರೆ.
ಓಕೆ.
ಮತ್ತು ಮೋಸ್ಟ್ ಸೀನಿಯರ್ ಟೀಚರ್ ಇವರು.
ಹ್ಞೂ ಹ್ಞೂ
ಆಲ್ಮೋಸ್ಟು ಟೆಂಟ್ ಶಾಲೆ ಪ್ರಾರಂಭವಾದ ಸಮಯದಿಂದನೂ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಸೊ ತುಂಬ ನಾಲೆಜಬಲ್ ಪರ್ಸನ್ಸ್ ಇವರೆಲ್ಲ ನಮಗೆ.
ಒಟ್ಟು ಎಷ್ಟು ಜನ ಫ್ಯಾಕಲ್ಟೀಸ್ ಇದ್ದಾರೆ ಸರ್ ಈಗ ಇಲ್ಲಿ ಟೀಚಿಂಗ್ ಫ್ಯಾಕಲ್ಟೀಸು?
ನಮಗೀಗ ಸದ್ಯಕ್ಕೆ 3 ಜನ ಟೀಚಿಂಗ್ ಫ್ಯಾಕಲ್ಟೀಸ್ ಇದ್ದಾರೆ, ಟೀಚರ್ಸು.
ಹ್ಞೂ ಹ್ಞೂ
ನಮ್ಮ ಆಫೀಸ್ನಲ್ಲಿ ಕ್ಲಸ್ಟರ್ ರಿಸೋರ್ಸ್ ಪರ್ಸನ್ಸ್ ಅಂತ ಇರ್ತಾರೆ.
ಹ್ಞೂ.
ಸೊ ಅವರನ್ನು ಕೂಡ ಇಲ್ಲಿ ಹಾಕ್ಕೊಂಡಿದ್ದೀವಿ.
ಓಕೆ.
ಅವರು ಕೂಡ ಟೀಚರ್ಸೇ, ಬಟ್ ಎಕ್ಸಾಮ್ ಬರೆದು ಒಂದು 5 ಇಯರ್ಸ್ ಮಟ್ಟಿಗೆ ಇಲ್ಲಿಗೆ ಬಂದಿರ್ತಾರೆ ರಿಸೋರ್ಸ್ ಪರ್ಸನ್ ಆಗಿ.
ಹಾಂ. ಓಕೆ. ಹಾಂ. ಹ್ಞೂ
ಬಟ್ ಅವರು ಬೇಸಿಕಲಿ ಟೀಚರ್ಸೇ, ಹಾಗಾಗಿ ಅವರನ್ನು ಕೂಡ ಬಳಸ್ಕೊಳ್ತಾ ಇದ್ದೀವಿ.
ಹ್ಞೂ ಹ್ಞೂ
ಮತ್ತು ನಮ್ಮ nodal officer high school teacher ಅವರು ಮುರಳಿಯರು, ಅವರು ಡಾಕ್ಟರ್ ವಿಜಯ್ ಕುಮಾರ್ ಅಂತ ಹೇಳಿ ಅವರು ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ. ಓಕೆ
ಪ್ರತಿ ದಿವಸ ಅವರೇ ಇರ್ತಾರೆ ಇಲ್ಲಿ.
ಓಕೆ. ಸೊ ಇದೆಲ್ಲ ಮಾಡಿರೋವಂಥದ್ದು ಟೀಚರ್ಸೇ ಮಾಡ್ಕೊಂಡು ಬಂದು ನೇತು ಹಾಕಿರೋದ ಗೋಡೆಗಳಿಗೆ, ಮಕ್ಕಳಿಗೆ ಒಂದಷ್ಟು ಕಲರ್ಫುಲ್ ಆಗಿ ಕಾಣಿಸಿದ್ರೆ ಕಲಿಯಲಿಕ್ಕೆ ಇಷ್ಟ
ಹೌದು ಮೇಡಮ್.
ಇದೆಲ್ಲ ಮಕ್ಕಳಿಂದನೇ ಮಾಡಿಸಿರೋದು.
ಆಗುತ್ತೆ ಅಂತ. ಓಕೆ.
ಇದೆಲ್ಲ ಅಳಿಸೋದಾಗಿ.
ಇದು ಕೆಲವೆಲ್ಲ ಮಕ್ಕಳಿಗೆ ಆ್ಯಕ್ಟಿವಿಟಿ ಬೇಸ್ಡ್ ಲರ್ನಿಂಗ್ ಆದರೆ ಮಾತ್ರ ಅವರು ಸ್ವಲ್ಪ ಇಂಟ್ರೆಸ್ಟಿಂದ ಕಲಿತಾರೆ.
ಹಾಂ ಹ್ಞೂ ಹ್ಞೂ
ಆ ಉದ್ದೇಶಕ್ಕೆ ನೋಡಿ ಅದೆಲ್ಲ ಫ್ಲಿಪ್ ಇದನ್ನು ಮಾಡಿದ್ದಾರೆ. ಸೊ ಅದನ್ನು ಮೇಲೆ ಕೆತ್ತಿದ್ರೆ ಅಲ್ಲೊಂದು ಬೇರೆ ಬೇರೆ ನೌನು, ಪ್ರೊನೌನು ಆ ಥರದ್ದು ಇದು ಸಿಗುತ್ತೆ.
ಓಕೆ. ಹಾಂ ಹಾಂ ಹಾಂ
ಸೊ ಒಂದು ಮೇಲ್ಗಡೆ ಆಲ್ಫಾಬೆಟ್ಸ್, ಇದು ನೌನ್ ಅಂದರೆ ಅದಕ್ಕೆ ಎಕ್ಸಾಂಪಲ್ ಇರುತ್ತೆ, ಅದನ್ನು ತೆಗೆದ್ರೆ.
ಓಕೆ ಓಕೆ
ಸೊ ಆ ಥರ ಬೇರೆ ಬೇರೆ ಆ್ಯಕ್ಟಿವಿಟೀಸು, ಲ್ಯಾಂಗ್ವೇಜಸ್ಸು ಮತ್ತು ಪ್ಲಸ್ ಇದು ಮ್ಯಾಥಮೆಟಿಕ್ಸು.
ಹಾಂ ಓಕೆ, ಈ ಥರ ಇರುತ್ತಲ್ಲ.
ಹಾಂ,
ಓಕೆ.
ಸೊ ಇದರಲ್ಲಿ ಕೆಲವು ಟೀಚರ್ಸೇ ಮಾಡಿದ್ದಾರೆ, ಇನ್ನು ಕೆಲವು ಮಕ್ಕಳೇ ಮಾಡ್ತಾರೆ, ಮಕ್ಕಳ ಕೈಲೇ ಹೇಳಿ ಮಾಡಿಸ್ತಾರೆ.
ಹಾಂ, ಮಕ್ಳ ಕೈಲಿ ಹೇಳಿ ಮಾಡಿಸೋ. ಸೊ ನೀವೇನೇ ಹೇಳ್ತಾ ಇದ್ರಲ್ಲ, ಸೊ 1 ಅವರ್ ಮಕ್ಕಳಿಗೆ ಕಲಿಕೆ ಇದ್ದರೆ ಮತ್ತೊಂದು ಆ್ಯಕ್ಟಿವಿಟಿ ಅವರ್ ಏನಿರುತ್ತೆ ಅಂಥ ಸಂದರ್ಭದಲ್ಲಿ ಇದೆಲ್ಲ ಮಾಡಿಸ್ತೀರಾ?
ಹೌದೌದು ಹೌದೌದು, ಹಾಂ, ಆ ಥರದ್ದೆಲ್ಲ ಮಕ್ಕಳನ್ನು ಬಳಸ್ಕೊಂಡು ಅವರೇನು ಚೆನ್ನಾಗಿ ಅವ್ರಿಗೆ ಪ್ರತಿಯೊಂದಕ್ಕೂ ಈಗ ನಾನೇನೋ ಮಾಡಿದ್ದೀನಿ, ಅದನ್ನು ಅಲ್ಲಿ ಡಿಸ್ಪ್ಲೇ ಆಗಿದೆ ಅಂತ ಅಂದರೆ ಆ ಮಕ್ಳಿಗೆ ಇನ್ನೂ ಖುಷಿ.
ಹ್ಞೂ ಹ್ಞೂ ಅವ್ರಿಗೊಂದು ಹೆಮ್ಮೆ ಇರುತ್ತೆ. ಹಾಂ.
ಸೊ ಆ ನಿಟ್ಟಿನಲ್ಲಿ ಈ ಥರದ್ದೆಲ್ಲ
ಬ್ಯಾಕ್ಟ್ ಈ ಸೌಂಡ್ ಹೇಳ್ಕೊಡ್ತೀವಿ, ಆ್ಯಕ್ಟ್ ಬ್ಯಾಕ್ಟ್ ಈ ಥರ.
ಓ ಓಕೆ. ಸೊ ಒಂದು ಪದದಿಂದ ಎಷ್ಟು ಸಿಗುತ್ತೆ ಅನ್ನುವಂಥದ್ದು, ವರ್ಡ್ಸ್ ಫ್ರೇಮ್ ಆಗುತ್ತೆ ಅಂತ.
ಎಷ್ಟು ವರ್ಡ್ಸ್ನ ಫ್ರೇಮ್ ಮಾಡ್ಬೋದು ಅಂಥೇಳಿ.
ಸೊ ಇದು ಬಿ ಇಂದ ಸ್ಟಾರ್ಟ್ ಆದರೆ ಬ್ಯಾಟ್ ಆಗುತ್ತೆ. Next continuity cat, fat. Okay, so ಅದೊಂದು ಅಕ್ಷರದಿಂದ ಹ್ಯಾಟು, ಮ್ಯಾಟು, ಪ್ಯಾಟು. ಸೊ ಈ ಥರ. ಓಕೆ, ಭಾಳ ಚೆನ್ನಾಗಿದೆ.
ಮತ್ತು ಇಲ್ಲಿ ನಮ್ಮ ಸ್ಟೇಟ್ ಗೌರ್ಮೆಂಟಲ್ಲಿ ನಲಿಕಲಿ ಮೆಥಡ್ ಇದೆ 1 to 3 ಮಕ್ಕಳಿಗೆ.
ಹಾಂ, ಹೌದು. ಹ್ಞೂ ಹ್ಞೂ
ಇದನ್ನು ಕಲಿಕಾ ಚಪ್ಪರ ಅಂತ ಹೇಳ್ತೀವಿ ನಾವು ಅಲ್ಲಿ.
ಓಕೆ. ಹಾಂ ಹಾಂ
ಸೊ ಆ ಮಕ್ಕಳು ಏನು ಕಲ್ತಿರ್ತಾರೆ, ಆ ಕಲ್ತ ಮೇಲೆ ಏನೋ ಒಂದು ಕ್ರಾಫ್ಟ್ ವರ್ಕ್ ಮಾಡ್ತಾರೆ.
ಹ್ಞೂ
ಸೊ ಅದನ್ನು ಅವನ ಹೆಸರು ಬರೆದು ಅಲ್ಲಿ ಮೇಲಕ್ಕೆ ನೇತಾಕಿದ್ರೆ, ಆ ಮಗು ಹೆಸರು ಬರೆದು, ಸೊ that ಅವ್ನಿಗೆ ಇನ್ನೂ ಮೋಟಿವೇಶನ್ ಜಾಸ್ತಿ ಸೊ ಕಲಿಯೋದಕ್ಕೆ.
ಹ್ಞೂ ಹಾಂ,
ಸೊ ನೆಕ್ಸ್ಟ್ ಲೆವೆಲ್ಗೆ ಅವ್ನು ಈಸಿಯಾಗಿ ಇನ್ನೂ ಆಸಕ್ತಿ ಜಾಸ್ತಿ ಆಗುತ್ತೆ, ನಾ ಇನ್ನೂ ಏನು ಮಾಡಬೇಕು ಮಾಡಬೇಕು ಆ ಥರದ್ದು.
ಆಮೇಲೆ ಇನ್ನು ನಾನು ನೆಕ್ಸ್ಟ್ ಇನ್ನೊಂದು ಮಾಡಿದ್ರೆ ಅದನ್ನು ಹಾಕ್ತಾರೆ ಅನ್ನುವಂಥ ಒಂದು ಆಸಕ್ತಿ ಇರುತ್ತೆ.
ಸೊ ಹಾಗಾಗಿ ಇದನ್ನು ಕಲಿಕಾ ಚಪ್ಪರ ಅಂತ ಹೇಳ್ತಾರೆ ನಲಿಕಲಿ ಕ್ಲಾಸಸ್ಸಲ್ಲಿ.
ಓಕೆ.
ಸೊ ಅದೇ ಕಾನ್ಸೆಪ್ಟನ್ನು ಬಳಸ್ಕೊಂಡು ನಾವು ಇಲ್ಲಿ ಆ್ಯಕ್ಟಿವಿಟಿ ಬೇಸ್ಡ್ ಲರ್ನಿಂಗ್ನ ಇನ್ಕಾರ್ಪೊರೇಟ್ ಮಾಡ್ಕೊಂಡು ಮಾಡಿಸ್ತಾ ಇದ್ದೀವಿ.
ಹ್ಞೂ
ಸೊ ಇಲ್ಲಿ ಬೇರೆ ಬೇರೆ ಕ್ಲಾಸ್ ಮಕ್ಕಳಿದ್ರು ಕೂಡ ಅವರನ್ನೆಲ್ಲರೂ ಅವ್ರವ್ರ ಕ್ಲಾಸ್ಗೆ ಅವ್ರವ್ರ ಲರ್ನಿಂಗ್ ಲೆವೆಲ್ ಯಾವುದಿದೆ ಅದನ್ನು ಅಸೆಸ್ ಮಾಡಿ ಮಾಡೋದ್ರಿಂದ, ಸೊ ಇಲ್ಲಿ ಎಷ್ಟು ದಿವಸ ಇರ್ತಾರೋ ಅಷ್ಟು ತುಂಬ ಆ್ಯಕ್ಟಿವ್ ಆಗಿ ಕಲಿತಾರೆ.
ಆ್ಯಕ್ಟಿವ್ ಆಗಿ
ಮತ್ತು ರ್ಯಾಪೋರ್ಟ್ ತುಂಬ ಚೆನ್ನಾಗಿದೆ ನಮ್ಮ ಟೀಚರ್ಸ್ ಜೊತೆಗೆ, ಮಕ್ಕಳ ಜೊತೆ.
ಟೀಚರ್ಸ್ ಜೊತೆಗೆ. ಓಕೆ, ಒಟ್ಟು ಎಷ್ಟು ಮಕ್ಕಳು ಈಗ ಸದ್ಯಕ್ಕೆ ಬರ್ತಾ ಇದ್ದಾರೆ ಸರ್ ಆನ್ the ಕೌಂಟ್?
ಈಗ ಸದ್ಯಕ್ಕೆ ಇವತ್ತಿನವರೆಗೆ 40 ಮಕ್ಕಳು ಬಂದಿದ್ದಾರೆ ಈಗ.
ಹ್ಞೂ ಓಕೆ.
ಇನ್ನು ಸೆಕೆಂಡ್ ಬ್ಯಾಚ್ ಮೋಸ್ಟ್ಲಿ ಇನ್ನೊಂದು 4-5 ಡೇಸಲ್ಲಿ ಬರ್ಬೋದು ಅನಿಸುತ್ತೆ.
ಹಾಂ, ಇನ್ನೊಂದು 2-3 ದಿನದಲ್ಲಿ ಬರ್ತಾ ಇದೆ. ಹಾಂ, ಜಾಸ್ತಿ ಆಗ್ಬೋದು.
ಆವಾಗ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ಬೋದು.
ಓಕೆ,
ಕಳೆದ ವರ್ಷಕ್ಕಿಂತ ರೆಸ್ಪಾನ್ಸ್ ಈ ಸಲ ಜಾಸ್ತಿ ಇದೆ.
ಹೌದಾ?
ಕಳೆದ ವರ್ಷ ಒಂದು 50 ಮಕ್ಕಳು ಬಂದಿದ್ದರು.
ಹ್ಞೂ.
ಅದು ಪ್ರಾರಂಭದಲ್ಲಿ ಒಂದು 25 ಮಕ್ಕಳು ಅಷ್ಟೇ ಬಂದಿದ್ದು. ಆಮೇಲೆ ಬರ್ತಾ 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 50 ಮಕ್ಕಳಾದರು.
ಬಟ್ ನಮಗೆ ಭಾಳ ಖುಷಿ ಅನ್ಸೋದು ನಿಮ್ಮ ಫ್ಯಾಕಲ್ಟೀಸ್ ಬಗ್ಗೆ, ಸ್ವತಃ ಅವರೇ ಅವ್ರವ್ರ ಟೆಂಟ್ಗಳಿಗೆ ಹೋಗಿ ನಿಮ್ಮ ಟೀಚರ್ಸ್ ಎಲ್ಲ ಅವ್ರನ್ನ ಕರ್ಕೊಂಡು ಬರ್ತಾರೆ.
ಹೌದೌದೌದು
ಅವ್ರು ಬಂದಿಲ್ಲ ಅಂತಂದ್ರು ಅವ್ರ ಹೆಸರುಗಳನ್ನ ಕರೆದು ನೀನು ಬಾ ಬಂದಿಲ್ಲ ಯಾಕೆ, ನೀನು ಬಾ ಬಂದಿಲ್ಲ ಅನ್ನೋಕೆ ನಾನು 2-3 ಸಲ ನೋಡಿದ್ದೀನಿ, ಅದನ್ನು ಗಮನಿಸಿದ್ದೀನಿ.
ಹೌದು ಹೌದು ಹ್ಞೂ
ಅದು ಭಾಳ ಖುಷಿಯಾಗುತ್ತೆ. Teachers they themself also showing an interest ಅವ್ರಿಗೆ ಕಲಿಸ್ಬೇಕು ಅನ್ನುವಂಥದ್ದು, ಅದು ಬಹಳ ಖುಷಿಯಾಗೋದು.
ಹೌದೌದು
ಮತ್ತು ಇನ್ನೊಂದು I loved about this schooling ಏನು ಅಂತಂದರೆ, ಆಸ್ ನೀವು ಅವಾಗಲೇ ನಮ್ಮ ಜೊತೆ ಆಫ್ the camera ಮಾತಾಡ್ತಾ ಇದ್ವಿ, ಏನಂತಂದರೆ ಮಕ್ಕಳದು ಒಂದು ಮಕ್ಕಳ ದಸರಾ ಕಾರ್ಯಕ್ರಮ ಕೂಡ.
ಹೌದೌದು, ಮಕ್ಕಳದ ಹೌದೌದು ಮೇಡಮ್, ಇದೊಂದು ಅವಕಾಶ.
ಸೊ ಇದ್ರ ಬಗ್ಗೆ ತಿಳಿಸ್ಕೊಡಿ sir, because it's been almost a popular.
ಮತ್ತು ಜೊತೆಗೆ ಕಾಡಿನ ಸಂಸ್ಕೃತಿ ಬಗ್ಗೆ ನಮ್ಮ ನಾಡಿನ ಮಕ್ಕಳಿಗೆ ಕಲಿಸೋದು, ಹೇಳ್ಕೊಡೋದಕ್ಕೂ ಇದೊಂದು ಅವಕಾಶ.
ಓಕೆ.
ಸೊ ಈ ಮಕ್ಕಳು ಅವರ ಸಂಸ್ಕೃತಿಯ ವಿಭಿನ್ನವಾದಂಥ ಅಂಶಗಳೇನಿರ್ತವೆ ಆ ಅಂಶಗಳನ್ನು ಅಲ್ಲಿ ಅಳವಡಿಸ್ಕೊಂಡು ಡ್ಯಾನ್ಸ್ ಪ್ರೋಗ್ರಾಮನ್ನು ಮಾಡ್ತಾರೆ.
ಹಾಂ. ಹ್ಞೂ. ಓಕೆ.
ಸೊ ಅಲ್ಲಿ ತುಂಬ ಟ್ರೈಬಲ್ಸ್ ಈಗ ಆದಷ್ಟು ಬದಲಾವಣೆ ಆಗಿದ್ದಾರೆ.
ಹ್ಞೂ.
ಆದರೂ ಕೂಡ ಮೂಲ ಟ್ರೈಬಲ್ಸಲ್ಲಿ ಏನೇನು ಕಲ್ಚರ್ ಇತ್ತೋ ಅದು ಅವರಲ್ಲಿ ಇನ್ನೂ ಒಂದಷ್ಟು ಉಳ್ಕೊಂಡು ಬಂದಿದೆ.
ಉಳ್ಕೊಂಡಿದೆ. ಹಾಂ.
ಸೊ ಅದನ್ನು ಬಳಸ್ಕೊಂಡು ನಾವು ಡ್ಯಾನ್ಸ್ ಪ್ರೋಗ್ರಾಮನ್ನು ಮಾಡ್ತೀವಿ. ಆ ಥೀಮ್ಗೆ ಹೊಂದಾಣಿಕೆ ಆಗುವಂಥ ಸಾಂಗ್ಸನ್ನು ಹಾಕ್ಕೊಂಡು ಆ ಮಕ್ಕಳ ಕಡೆಯಿಂದನೇ ಮಾಡಿಸ್ತೀವಿ.
ಹಾಂ.
ಆಲ್ಮೋಸ್ಟ್ ಒಂದು 4ರಿಂದ 5 ಡ್ಯಾನ್ಸ್ ಇರುತ್ತೆ ಆ ಮಕ್ಕಳಿಂದ.
ಹ್ಞೂ ಹ್ಞೂ
ಎರಡನೇ ದಿನ ಮಕ್ಕಳ ದಸರಾ ಪ್ರೋಗ್ರಾಮ್ನಲ್ಲಿ ಎರಡನೇ ದಿನಕ್ಕೆ ಮಧ್ಯಾಹ್ನದ ಅವಧಿ ಹೆಚ್ಚು ಕಡಿಮೆ ಈ ಮಕ್ಕಳದೇ ಮಧ್ಯಾಹ್ನದ ಅವಧಿ ಪೂರ್ತಿ ಸಂಪೂರ್ಣವಾಗಿ.
ಹ್ಞೂ
ಸೊ ಅವ್ರಿಗೆ ಎಷ್ಟು ಡ್ಯಾನ್ಸ್ ಮಾಡಿಸ್ತಾರೋ ಅಷ್ಟಕ್ಕೂ ಸಂಪೂರ್ಣವಾಗಿ ಸ್ವಾತಂತ್ರ್ಯ ಕೊಟ್ಟು ಜಿಲ್ಲಾಡಳಿತ ಮತ್ತು ಮಾನ್ಯ DDP ಅವರು ಮತ್ತು ಜಿಲ್ಲಾ ಶೈಕ್ಷಣಿಕ ಆಡಳಿತ ಇವರೆಲ್ಲರ ಸಹಕಾರದಲ್ಲಿ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ.
ಹ್ಞೂ ಹ್ಞೂ.
ಪ್ರತಿ ವರ್ಷ ತುಂಬ ಚೆನ್ನಾಗಿ ಬರುತ್ತೆ,
ಹೌದು, ಒಂದು ವರ್ಷಕ್ಕಿಂತ ಒಂದು ವರ್ಷಕ್ಕೆ ರೆಸ್ಪಾನ್ಸ್ ಇನ್ಫ್ಯಾಕ್ಟ್ ತುಂಬ ಚೆನ್ನಾಗಿ ಆಗ್ತಾ ಇದೆ.
ವಿಭಿನ್ನವಾಗಿರುತ್ತೆ. ಹೌದೌದು. ಕಳೆದ ವರ್ಷ ಒಂದು 40 ಮಕ್ಕಳು, ಈ ಸಲಕ್ಕೆ ಒಂದು 25ರಿಂದ 30 ಮಕ್ಕಳಿದ್ದರು.
ಓಕೆ.
ಈಗಾಗಲೇ ನಮಗೆ ಫಸ್ಟ್ ಸ್ಟೇಜಲ್ಲೇ 40 ಮಕ್ಕಳು ಬಂದುಬಿಟ್ಟಿದ್ದಾರೆ.
ಹೌದು. ಹಾಂ
ಇನ್ನು ಸೆಕೆಂಡ್ ಬ್ಯಾಚ್ ಬಂದರೆ ಮೋಸ್ಟ್ಲಿ ನನಗನ್ಸೋದು ಈ ಸಲ ಒಂದು 60 ಮಕ್ಕಳು ಆಗ್ಬೋದು ಅಂತ, 60ಕ್ಕೂ ಹೆಚ್ಚು ಮಕ್ಕಳು ಆಗಬಹುದು.
ಹಾಂ. ಹ್ಞೂ
ಬಟ್ ಎಷ್ಟೇ ಮಕ್ಕಳು ಬಂದರೆ ನಾವು ಪೂರ್ವ ತಯಾರಿ ಮಾಡ್ಕೊಂಡಿದ್ದೇವೆ.
ಹ್ಞೂ
ಮತ್ತು ಎಷ್ಟು ಮಕ್ಕಳು ಬರ್ತಾರೋ ಅಷ್ಟಕ್ಕೆ ಪ್ರಪೋರ್ಷನೇಟಾಗಿ ಟೀಚರ್ಸ್ನ ಹಾಕ್ಕೊಂಡು, ಮತ್ತು ನಮ್ಮಲ್ಲಿ ರಿಸೋರ್ಸ್ ಪರ್ಸನ್ಸ್ ಇದ್ದಾರೆ, ಮತ್ತು ಸರ್ಕಾರೇತರ ಸಂಸ್ಥೆಗಳಿದ್ದಾವೆ ಕೆಲವೆಲ್ಲ ಇದಕ್ಕೆ ಕೈ ಜೋಡಿಸುವಂಥವು.
ಹ್ಞೂ ಹ್ಞೂ ಹ್ಞೂ
ಸೊ ಅವರೆಲ್ಲರ ಸಹಕಾರದಿಂದ ಯಶಸ್ವಿಯಾಗಿ ಮಾಡ್ತೀವಿ ಮೇಡಮ್. ಪ್ರತಿ ವರ್ಷ ಚೆನ್ನಾಗಿ ಮಾಡಿ ಬಂದಿದೆ, ಈ ವರ್ಷ ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನುವಂಥ ಆಸೆ ಇದೆ ನಮಗೆಲ್ರಿಗೂ.
ಹ್ಞೂ ಹ್ಞೂ. ಆ್ಯಂಡ್ ಫೈನಲಿ ಎಷ್ಟು ಚಾಲೆಂಜಿಂಗ್ ಅನಿಸುತ್ತೆ ಸರ್? Because as ನಮ್ಮೆಲ್ರಿಗೂ ಗೊತ್ತಿರೋಂಗೆ ಮಾಮೂಲಿ ಪ್ರಿ-KGಯಿಂದ ಮಕ್ಕಳನ್ನ ನಮ್ಮ ಸಿಟಿ ಭಾಗದಲ್ಲಿ ಕರ್ಕೊಂಡು ಬರ್ತಾರೆ. ಸೊ ಅವಾಗಿಂದನೇ ಅವ್ರಿಗೆ ಆ ಸ್ಕೂಲಿಂಗು ಮತ್ತು ಟೀಚರು ಬೈತಾರೆ, ಇದೆಲ್ಲದ್ರದ್ದು ಒಂದು ಡಿಸಿಪ್ಲಿನ್ ಬಂದುಬಿಟ್ಟಿರುತ್ತೆ. ಬಟ್ ಇಲ್ಲಿ ಮಕ್ಕಳಿಗೆ ನೀವು ಆಗಲೇ ಹೇಳಿದಾಗ ಸ್ವಚ್ಛಂದವಾಗಿ ಬೆಳೆದಿರ್ತಾರೆ. So they don't have proper ಒಂದು ಬ್ಯಾರಿಗೇಡ್ಸ್ಗಳಿಲ್ಲ. ಸೊ ಅದು ಎಷ್ಟು ಚಾಲೆಂಜಿಂಗ್ ಅನಿಸುತ್ತೆ?
ಹೌದೌದು, ಖಂಡಿತ. ಈಗ ಅವ್ರಿಗೆ ನಾವು ಕೂಡಿ ಹಾಕಿದಾಗ ಅವರಲ್ಲಿ ಟ್ಯಾಲೆಂಟ್ ಏನಿರುತ್ತೆ ಅದನ್ನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕೆ ಅವಕಾಶ ಸಿಗಲ್ಲ.
ಹ್ಞೂ.
ಸೊ ಆ ಮಕ್ಕಳಿಗೆ ತುಂಬ ಧೈರ್ಯ ಇರುತ್ತೆ. ಡ್ಯಾನ್ಸ್ ಮಾಡಿ ಅಂತಂದರೆ ಈ ಕ್ಷಣದಲ್ಲಿ ಡ್ಯಾನ್ಸ್ ಮಾಡ್ತಾರೆ ಅವರು, ಯಾವುದೇ ಸಾಂಗ್ ಹಾಕಿದ್ರು ಡ್ಯಾನ್ಸ್ ಮಾಡ್ತಾರೆ.
ಓಕೆ. ಹ್ಞೂ
ತುಂಬ ಟ್ಯಾಲೆಂಟೆಡ್ ಮಕ್ಕಳಿದ್ದಾವೆ. ಸೊ ಅವ್ರಿಗೆ ನಾವೇನು ಅಂದರೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಡ್ಬೇಕಷ್ಟೆ.
ಹ್ಞೂ ಹ್ಞೂ.
ಸೊ ಆ ವೇದಿಕೆಗೆ ಪೂರಕವಾದಂಥ ವಾತಾವರಣ ನಾವು ಕೊಡೋದ್ರಿಂದ, ಈಗ ಆ್ಯಕ್ಟಿವಿಟಿ ಬೇಸ್ಡ್ ಲರ್ನಿಂಗ್ ಆಗಿರೋದ್ರಿಂದ ಇಲ್ಲಿ ತುಂಬ ಬೇಗ ಹೊಂದ್ಕೊಳ್ತಾರೆ.
ಹಾಂ.
ಮತ್ತು ಏನು ಗೊತ್ತಿಲ್ಲದೆ ಇರೋರಿಗೆ ಕಲಿಸೋದು ತುಂಬ ಸುಲಭ.
ಓಕೆ.
ಈಗ ನಮ್ಮಲ್ಲಿ ಮಕ್ಕಳೇನಾಗ್ತವೆ, ಈಗ ಮೊಬೈಲ್ ಅಡಿಕ್ಷನ್ನು ಈ ಥರದ್ದು ಸಾಕಷ್ಟು ಸಮಸ್ಯೆ ಇದೆ.
ಹಾಂ.
ಬಟ್ ಈ ಮಕ್ಕಳಿಗೆ ಆ ಥರ ಸಮಸ್ಯೆ ಇಲ್ಲದೇ ಇರೋದ್ರಿಂದ ನಮ್ಗೆ ಕಲಿಸೋದು ನಮ್ಗೆ ಹೆಚ್ಚೇನು ಕಷ್ಟ ಆಗಲ್ಲ.
ಓಕೆ.
ಆದರೆ ಒಂದೇ ಒಂದು ಸಮಸ್ಯೆ ಏನಂತಂದರೆ ಇವರ ಅಟೆನ್ಷನನ್ನು ಹೆಚ್ಚು ಹಿಡಿದಿಟ್ಕೊಳ್ಳೋದು ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ. ಹಾಂ.
ಅದಕ್ಕೆ ನಾವು ಈ ಟೈಮ್ ಟೇಬಲ್ನಲ್ಲಿ ಪ್ರತಿ ಅವಧಿ ಆದ ನಂತರ ಅವ್ರಿಗೆ ಒಂದು ಬ್ರೇಕು, ಆ ಬ್ರೇಕ್ನಲ್ಲಿ ಒಂದು ಸ್ನ್ಯಾಕ್ಸ್ ಕೊಡೋದು, ಮತ್ತು ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಮಾಡಿಸೋದು, ಅಥವಾ ಒಂದು ಸ್ಕಿಟ್ ಮಾಡಿಸೋದು, ಅಥವಾ ಅವರಿಂದ ಏನಾದರೂ ಕ್ರಾಫ್ಟ್ ವರ್ಕ್ ಮಾಡಿಸೋದು, ಈ ಥರ ಎಂಗೇಜ್ ಮಾಡೋದ್ರಿಂದ ಸೊ ಅವ್ರಿಗೆ ಒಂದು ಅವರ ಸ್ಕಿಲ್ ಇನ್ನೂ ಡೆವಲಪ್ ಆಗೋದಕ್ಕೆ ಅವಕಾಶ ಸಿಗುತ್ತೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಮತ್ತು ಆ ಕ್ರಾಫ್ಟ್ ವರ್ಕ್ ಎಲ್ಲ ನಮ್ಮ ಬೇರೆ ಬೇರೆ ರಿಸೋರ್ಸ್ ಪರ್ಸನ್ಸ್ನು ಕೂಡ ಕರೆಸ್ತೀವಿ.
ಹ್ಞೂ ಹ್ಞೂ
ಹಾಗಾಗಿ ಚಾಲೆಂಜಸ್ ಇದೆ, ಬಟ್ ನಮಗೀಗ ಆಲ್ಮೋಸ್ಟ್ ನಮಗೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಈ ಫೀಲ್ಡಲ್ಲಿ ನಮಗೆ ಇವ್ರಿಗೆ ಏನೇನೆಲ್ಲ ಚಾಲೆಂಜಸ್ ಬರ್ಬೋದು ಅದಕ್ಕೆ ಒಂದಷ್ಟು ಪ್ರಿಪೇರ್ ಮಾಡ್ಕೊಂಡಿದ್ದೇವೆ.
ಹ್ಞೂ ಆಲ್ರೆಡಿ ವೆಲ್ ಪ್ರಿಪೇರ್ಡ್ ಆಗಿರ್ತೀರ. ಸೊ ಒಂದು ಲೆಕ್ಕ ಹೇಳಬೇಕಂದ್ರೆ ನೀವು ಹೇಳ್ತಿರೋ ಹಾಗೆ ಖಾಲಿ ಹಾಳೆ ಮೇಲೆ ಬರೆಯೋದು ತುಂಬ ಈಸಿ ಆಗಿಬಿಡುತ್ತೆ.
ಹೌದೌದು.
ಆಲ್ರೆಡಿ ಈಗಿನ ಸಿಟಿ ಅದು ಬಹುಶಃ ಅದೇ ಚಾಲೆಂಜಿಂಗ್ ಅನ್ಸುತ್ತೆ. ಇದು ತುಂಬ ನಾವು ಕೂಡ ಆಡ್ತಾ ಅವ್ರ ಜೊತೆಗೆ ಇದು ಮಾಡ್ಬೋದು. ಇನ್ನು ಫುಡ್ ವ್ಯವಸ್ಥೆ ಎಲ್ಲ ಇದೆಯಾ ಸರ್?
ಫುಡ್ ವ್ಯವಸ್ಥೆ ನಮಗೆ ಇದು ಇಸ್ಕಾನ್ ಸಂಸ್ಥೆಯಿಂದ ಬರ್ತದೆ.
ಹ್ಞೂ
ಸೊ ಇದು ಪ್ರತಿ ಪ್ರತಿ ವರ್ಷ, ಏ ಮಕ್ಕಳ ಮಾತಾಡಬಾರ್ದು,
ಹ್ಞೂ
ಪ್ರತಿ ವರ್ಷ ಇಸ್ಕಾನಿಂದ ನಮಗೆ ಫುಡ್ ಸಪ್ಲೈ ಆಗ್ತದೆ. ನಾವು ಯಾವ ಡೇಟಿಂದ ನಾವು ಲೆಟ್ರ್ ಕೊಡ್ತೀವಿ ಆ ಡೇಟಿಂದನೇ ಟಿಲ್ the end ನಾವು ಎಷ್ಟು ದಿವಸ ಇರ್ತಾರೋ ಮಕ್ಕಳು ಅಷ್ಟು ದಿವಸ ಫುಡ್ ವ್ಯವಸ್ಥೆ ಮಾಡಿಕೊಡ್ತೀವಿ, ಅಷ್ಟು ಕಳಿಸ್ಕೊಡ್ತಾರೆ.
ಹ್ಞೂ ಶುರು ಮಾಡಿದಾಗಿಂದ. ಹ್ಞೂ ಓಕೆ. ಎಷ್ಟು ಮಕ್ಕಳು ಇರ್ತಾರೆ ಅಷ್ಟು ಮಕ್ಕಳಿಗೆ ಕಳಿಸ್ಕೊಡ್ತಾರೆ. ಓಕೆ, ಬಹಳ ಖುಷಿ ಆಯಿತು ಸರ್. ಒಂದು ನಿಮ್ಮ ಕೆಲಸ ಜೊತೆಗೆ ಇದು ಒಂದು kind of an social work ಅಂತಲೇ ಹೇಳ್ಬೋದು. ಯಾಕಂದ್ರೆ ಈ ಮಕ್ಕಳ ಜೊತೆ ಹೊಂದಾಣಿಕೆಯಾಗಿ ಇಷ್ಟು ಒಳ್ಳೆ ಒಂದು ವಾತಾವರಣವನ್ನು ಮಕ್ಕಳಿಗೆ ಸೃಷ್ಟಿ ಮಾಡಿಕೊಡುವಂಥದ್ದು. ಸೊ ಭಾಳ ಖುಷಿಯಾಗುತ್ತೆ. ಸರ್ ನಮ್ಮ ಜೊತೆ ಇಷ್ಟೊತ್ತರೆಗೂ ಇದ್ದರು, ಒಂದಷ್ಟು ವಿಚಾರಗಳನ್ನು ನಮಗೆ ತಿಳಿಸ್ಕೊಟ್ರು. ಯಾವ ರೀತಿ ಅರಮನೆಗೆ ಬಂದಂಥ ನಮ್ಮ ಆನೆಗಳ ಜೊತೆ ಮಾವುತ ಕಾವಾಡಿಗಳು ಅವರ ಮಕ್ಕಳು ಕೂಡ ಬರ್ತಾರೆ, ಅವ್ರಿಗೆ ಒಂದು ಎಜುಕೇಷನ್ ಸಿಸ್ಟಮ್ ಯಾವ ಥರ ಕಂಟಿನ್ಯೂ ಮಾಡ್ಬೋದು ಮತ್ತು ಆ ಮಕ್ಕಳಿಗೆ ಆ ಒಂದು ಎಜುಕೇಷನ್ ಗ್ಯಾಪ್ ಆಗದೇ ಇರೋ ಥರ ಕಲಿಕೆ ಜೊತೆಗೆ ಆಟ, ಕುಣಿತ ಇವೆಲ್ಲವನ್ನು ಕೂಡ ಹೇಳ್ಕೊಡೋದ್ರಲ್ಲಿ ನಮಗೆ ಇವೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ನಾನು ಸರ್ಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you so much sir, ಧನ್ಯವಾದಗಳು.
Thank you.